ಅರಸ ಕೇಳ್ ಸನ್ಯಾಸಿ ವೇಷದ ಪರಿಕರವನಳವಡಿಸಿ ಶೌರಿಯ ಪುರದ ಹೊರಬಾಹೆಯಲಿ ಹೆಚ್ಚಿದ ಬನದ ಮಧ್ಯದಲ್ಲಿ. ಇರುಳು ಕಗ್ಗತ್ತಲೆಯೋಳೌಕುವ ಸರಿವಳೆಗೆ ಸಲೆಯ ಸೇಡುಗಳು ತುಬ್ಬರಿಸಿ ಕೃಷ್ಣನ ನೆನೆಯುತ್ತಿದ್ದನು ಮರನ ಹೊಳ್ಳಿನಲಿ. ದೇವನತ್ತಲು ಸತ್ಯಭಾಮಾದೇವಿಯರ ಮೇಳದಲ್ಲಿ ಇರುತ್ತಿದ್ದ ವಿಲಾಸವ ನೆನೆದು ನಕ್ಕನು ಶಕ್ರನಂದನನ. ಅವಳೋ ನೆನಹಿನಲಿ ಸುಳಿದಳು ಭಾವದಲ್ಲಿ ಸುಮ್ಮಾನವೇ ನೆನೆ. ದೇವಿ ಬೇರೊಂದಿಲ್ಲ ಮನ ನಿನ್ನಾಣಿ ಕೀಳೆಂದ. ನರನ ನೀ ಕೇಳ್ದರಿಯಲ ಸೋದರದ ಮೈದನ ನೆನಗೆ ಕುಂತೆಯ ವರಕುಮಾರಕನಾಥನೇ ದ್ವಾರಾವತಿಯ ಹೊರಗೆ. ಮರದ ಹೊಳ್ಳೊಳು ಹೊಕ್ಕು ಸಿಕ್ಕಿದ ನರಿಯ ಓಲೈದಾನೆ ನಾನು ಪಚರಿಸಿ ಬಹೆ ಎಂದೆನುತ ಮಂಚವನಿಳಿದ ಅಸುರಾರಿ. ಅರಸ ಕೇಳಿ ಬಂದ ಪಾರ್ಥನ ಕರೆದು ಪಾಯಾಂತರದೊಳಿವೆನು ಸರಸಿ ಜಾನನೆಯನು ಸುಭದ್ರೆಯನಿಂದು ತಪ್ಪಿದರೆ. ಕರೆಸಿ ದುರ್ಯೋಧನಗೆ ಕೊಡಿಸುವ ಭರವು ಬಲಭದ್ರನದು ಪಾರ್ಥನ ಬರವು ಲೇಸಾಯ್ತೆನುತ ಹೊರವಂಟನು ನಿಜಾಲಯವಾ.
ಅರ್ಜುನನು ಸನ್ಯಾಸಿ ವೇಷವನ್ನು ಧರಿಸಿ ದ್ವಾರಕಾನಗರದ ಹೊರವಲಯದ ವನಕ್ಕೆ ಬಂದಾಗ ರಾತ್ರಿಯಾಗಿತ್ತು. ಮಳೆಯು ಒಂದೇ ಸಮನೆ ಧಾರಾಕಾರವಾಗಿ ಬೀಳುತ್ತಿತ್ತು.
ಅದರಿಂದ ತಪ್ಪಿಸಿಕೊಳ್ಳಲು ಅವನು ಒಂದು ಮರದ ಪೊಟರೆಯಲ್ಲಿ ಅವಿತುಕೊಂಡು ನಡುಗುತ್ತಾ ಶ್ರೀಕೃಷ್ಣನನ್ನು ನೆನೆದನು. ಅತ್ತ ದ್ವಾರಕೆಯಲ್ಲಿ ಶ್ರೀಕೃಷ್ಣನು ಸತ್ಯಭಾಮೆಯೊಡನೆ ಇರುವಾಗ ಅರ್ಜುನನಿಗೆ ಬಂದ ದುರ್ಗತಿಯನ್ನು ನೆನೆದು ನಕ್ಕನು. ಆಗ ಸತ್ಯಭಾಮೆಯು ಏಕಿಂತಹ ಉಲ್ಲಾಸ, ಯಾವಳು ಮನದಲ್ಲಿ ಸುಳಿದಳು ಎಂದು ಕೇಳಲು ಅವನು, ದೇವಿ, ನಿನ್ನಾಣೆ ಬೇರೊಬ್ಬಳನ್ನು ನೆನೆಯಲಿಲ್ಲ, ನನಗೆ ಉಲ್ಲಾಸವೂ ಆಗಿಲ್ಲ, ಏಕೆ ನಕ್ಕೆನೆಂದು ಹೇಳುತ್ತೇನೆ ಎಂದನು. ಕುಂತಿದೇವಿಯ ಮಗನೂ ನನಗೆ ಸೋದರ ಮೈದುನನೂ ಆದ ಅರ್ಜುನನನ್ನು ನೀನು ಕೇಳಿ ತಿಳಿದಿರುವೆ. ಅವನೀಗ ದ್ವಾರಾವತಿಯ ಹೊರಗೆ ಮರದ ಪೊಟರೆಯಲ್ಲಿ ಹೊಕ್ಕು ಬಲೆಯಲ್ಲಿ ಸಿಕ್ಕ ನರಿಯ ಹಾಗಾಗಿದ್ದಾನೆ. ಅವನನ್ನು ಉಪಚರಿಸಿ ಬರುತ್ತೇನೆ ಎಂದು ಹೇಳುತ್ತಾ ಶ್ರೀಕೃಷ್ಣನು ಮಂಚವನ್ನಿಳಿದು ಹೊರಟನು. ಸತ್ಯಭಾಮೆ, ಈಗ ಬಂದಿರುವ ಅರ್ಜುನನಿಗೆ ಉಪಾಯದಿಂದ ಸುಭದ್ರೆಯನ್ನು ಕೊಟ್ಟು ಮದುವೆ ಮಾಡಿಸುತ್ತೇನೆ. ನಾನೀಗ ಹೀಗೆ ಮಾಡದಿದ್ದರೆ ಅವಳನ್ನು ದುರ್ಯೋಧನನಿಗೆ ಕೊಡಬೇಕೆಂಬ ಮನಸ್ಸು ಬಲರಾಮನಿಗೆ ಇದೆ. ಅರ್ಜುನನು ಬಂದುದು ಒಳ್ಳೆಯದೇ ಆಯಿತು ಎಂದು ಸತ್ಯಭಾಮೆಗೆ ಹೇಳಿ ಶ್ರೀಕೃಷ್ಣನು ಮನೆಯನ್ನು ಬಿಟ್ಟು ಅರ್ಜುನನತ್ತ ಹೊರಟನು.